SSLC ಓದ್ತಾ ಇದ್ದಾನೆ. ವ್ಯವಸಾಯದಲ್ಲಿ ಅವರು ಹೆಂಗೆ ಬೆಳೀತಾರೆ ಇದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳು ಚಂದು, ಹೆಂಗೆ ಇದು ವ್ಯವಸಾಯ ಹೆಂಗೆ ಮಾಡಿದ್ರು ಅಂತ.
ಸರ್ ಏನಿಲ್ಲ ಸರ್, ಇದು ಫಸ್ಟ್ ಒಂದು 60,000 ಗೊಬ್ಬರ ಕೇಳುತ್ತೆ ಸರ್, ದನದ ಗೊಬ್ಬರ.
ಹ್ಞೂ
ಆಮೇಲೆ ನಮ್ಮ ಹತ್ರನೇ ಟ್ಯಾಕ್ಟ್ರ್ ಇರುತ್ತೆ ಸರ್, ಬಂಡ ನಾವೇ ಬಂಡೆ ಎತ್ಕೊಂಡು ಸರ್.
ಹ್ಞೂ
ಇಲ್ಲೇ ಪಕ್ಕದೂರಲ್ಲಿ ಲೇಬರ್ ಸಿಕ್ಕರು ಸರ್, ಅದು ನಾವು ಪೇಪರ್ ತಗೊಂಬಂದು ಪೇಪರ್ ಹಾಸ್ಕೊಂಡು ಗೊಬ್ಬರ ಸುರ್ಕೊಂಡು ಪೇಪರ್ ಹಾಸ್ಕೊಂಡು ಆ ಕಡೆ ಈ ಕಡೆ ಮಣ್ಣು ಕೊಡಿಸ್ಕೊಂಡು ಮತ್ತೆ ಹೋಲ್ ಮಾಡೋಣ ಸರ್.
ಗಿಡ ಎಲ್ಲಿಂದ ತಂದ್ರಿ ಇದು?
ಇಲ್ಲೇ ಪಕ್ಕದೂರಲ್ಲೇ ಖಾರಾಪುರದಲ್ಲಿ ತಗೊಂಬಂದು ಸರ್.
ಒಂದು ಗಿಡಕ್ಕೆ ಎಷ್ಟು ಬೀಳುತ್ತೆ?
ಒಂದು ಗಿಡಕ್ಕೆ 2 ರೂಪಾಯಿ ಸರ್.
ಒಂದು ಗಿಡಕ್ಕೆ 2 ರೂಪಾಯಿ. ಒಂದು ಎಕರೆಗೆ ಎಷ್ಟು ಗಿಡ ಬೇಕಾಗ್ಬೋದು?
ಒಂದು ಎಕರೆ ಬೇಕು ಸರ್, ಒಂದು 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 2-3 ಸಾವಿರ ಬೇಕು ಸರ್.
3,000 ಗಿಡ ಬೇಕು ಅಂದರೆ ಅಲ್ಲಿಗೆ.
ಹಾಂ ಸರ್, 3,000 ಗಿಡ ಹಾಕಿ ಇವಕ್ಕೆಲ್ಲ ಸಹ ಪ್ರತಿ ವಾರಕ್ಕೆ 2 ಔಷಧಿ ಹೊಡಿಲೇಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ದರೆ ಎಲ್ಲ ಸಹ ಈ ಥರ ಆಗ್ಬಿಡುತ್ತೆ ಸರ್ ಹೂವು.
ಹ್ಞೂ ನೋಡಿ ತೋರಿಸ್ತಾ ಇದ್ದಾರೆ ಹೂಗಳು ಈ ಥರ ಬಾಡೋಗ್ಬಿಡ್ತವೆ.
ಎಲ್ಲ ಈ ಥರ ಆಗ್ಬಿಡುತ್ತೆ ಸರ್.
ಹೌದು. ಹ್ಞೂ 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 ಹ್ಞೂ
ಈ ಥರ ಇರ್ಬೇಕು ಸರ್ ಹೂವು, ಎಲ್ದೇ ಇರುತ್ತೆ ಸರ್ ಈ ಥರ ಇದ್ರೆ. ಖರ್ಚು ಮಾತ್ರ ಸಿಕ್ಕಾಪಟ್ಟೆ ಐತೆ ಸರ್.
ಹ್ಞೂ ಹ್ಞೂ ಒಂದು ಎಕರೆಗೆ ಎಷ್ಟು ಖರ್ಚು ಬೀಳ್ಬೋದು?
ಒಂದು ಎಕರೆಗೆ ಇವಾಗ ಒಂದು 4-5 ಲಕ್ಷ ಖರ್ಚಾಗೈತೆ ಅದಕ್ಕೆ.
4-5 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಇವಾಗ ಒಂದು ದಾರಿಗೆ ಒಂದು 35,000ಕ್ಕೆ ಒಂದು ಟನ್ನನ್ನು ಕಟಾವು ಮಾಡಿದ್ದಾರೆ. ಇನ್ನೂ ಒಂದು 5-6 ಟನ್ ಕಾಯಿ ಇದೆ ಇಲ್ಲಿ ಕಿಲ್ತ್ರೆಲ್ಲ
ಹಬ್ಬ ಆಗೋದಕ್ಕೆ ಯಾರು ಲೇಬರ್ ಸಿಕ್ಕಿಲ್ಲ
ನೋಡಿ. ಹಾಂ ಹಾಂ, ಲೇಬರ್ ಸಿಗ್ತಾ ಇಲ್ಲ. ಹ್ಞೂ ಇದು ಜಾಸ್ತಿ ದಿನ ಬಿಟ್ಬಿಟ್ರೆಲ್ಲ ಕೆಂಪಾಗಿ ಎಲ್ಲ ಗಿಡದಲ್ಲಿ ಹಾಳಾಗ್ಬಿಡುತ್ತೆ.
ಸರ್. ಇವಾಗ ಇದಕ್ಕೊಂದು ಟೈಮ್ ಇರುತ್ತೆ ಸರ್, ಆ ಟೈಮಲ್ಲಿ ಕಟಾವು ಮಾಡ್ಬಿಟ್ಟು ತಕೋದ್ರೆ ಸರ್ ಡಿಮ್ಯಾಂಡ್ ಇರುತ್ತೆ ಸರ್.
ಹಾಂ ಹಾಂ
ಇಲ್ದಿರ ಆ ಟೈಮ್ ತೀರೋದ್ಮೇಲೆ ಇದು ಏನಕ್ಕೆ ಹೋಗಲ್ಲ ಸರ್ ಇದು.
ಓ ಹೋ ಹೋ ನೋಡಿ, ಟೈಮ್ ಬಾರ ಆದಮೇಲೆ ವ್ಯಾಲಿಡಿಟಿ ಇಲ್ಲ, ತೋರಿಸ್ತಾರೆ ನೋಡಿ.
ಸರ್ ಇದು ಒಳ್ಳೆ ಫೈನನ್ನು ಸರ್.
ಹಾಂ
ಮಾರ್ಕೆಟಿಗೆ ತಕೋದ್ರೆ ಇದು ಪಕ್ಕದ ಬೆಲೆ ಐತೆ.
ಹ್ಞೂ
ಇದು ಕೆಂಪಾಗ್ಬಿಟ್ರೆ ಮೆಣ್ಸಿನ್ಕಾಯಿಗೆ ಹೋಗಲ್ಲ, ಏನಕ್ಕೆ ಹೋಗಲ್ಲ ಸರ್, ಇದು Waste sir.
ವೇಸ್ಟ್ ಆಗಿಬಿಡುತ್ತೆ. ಹ್ಞೂ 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 ನೋಡಿ, ಈ ವಯಸ್ಸಿಗೆ ಇವರು ಇಷ್ಟು ತಿಳ್ಕೊಂಡು SLCಯನ್ನು ಮಾಡ್ತಾಯಿದ್ದಾನೆ. SLCಯನ್ನು ಮಾಡಿಕೊಂಡು ವ್ಯವಸಾಯದ ಬಗ್ಗೆ ಇತ್ತೀಚಿನ ಮಕ್ಕಳೆಲ್ಲ ವ್ಯವಸಾಯದನ್ನೇ ಮಾಡೋದಿಲ್ಲ ನೋಡಿ. ವ್ಯವಸಾಯನೂ ಜೊತೆಯಲ್ಲಿ ಸ್ಟಡಿನೂ ಕೂಡ ಮಾಡ್ತಾಯಿದ್ದಾರೆ. ಇಂಥವರು ನಮ್ಮ ರೈತರ ಸಮುದಾಯಕ್ಕೆ ಬೇಕು ನೋಡಿ. ಇಂಥವ್ರಿಗೆ ಸಪೋರ್ಟ್ ಸಿಗ್ತಾಯಿಲ್ಲ ನೋಡಿ. ರೈತರಿಗೆ ಎಷ್ಟು ಕಷ್ಟ ಇದೆ ಬೆಳೆಯನ್ನು ಬೆಳೆದು ಅದನ್ನು ಕಟಾವು ಮಾಡಲಿಕ್ಕೂ ಲೇಬರ್ ಸಿಗ್ತಾಯಿಲ್ಲ, ಆಳುಗಳಿಲ್ಲ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಫಸಲು ಕೂಡ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ರೈಟ್ ಕೂಡ ಪರವಾಗಿಲ್ಲ, 35 ರುಪೀಸ್ ಒಳ್ಳೆ ಪ್ರೈಸೇ. ಬಟ್
ಇದು 20 ಚಿನ್ನ ಮುಂದೆ ಹಾಕಿದ್ದೀನಿ ಸರ್, ಅದೊಂದು 20 ಚಿನ್ನ ಲೇಟ್ ಆಗೈತೆ.
ನೋಡಿ, ಇದು ಆಲ್ರೆಡಿ 20 ಡೇಸ್ ಮುಂಚೆ ಹಾಕಿರೋದು. ಇದು 20 ದಿವಸ ಕಳೆದ ಮೇಲೆ ಇದೊಂದು ಒಂದು ಎಕರೆಗಿಂತ ಕಡಿಮೆ ಇದೆ ಇದನ್ನು ಹಾಕಿದ್ದಾರೆ.
ಹ್ಞೂ
ಯಾಕೆಂದರೆ ರೈಟ್ ವೇರಿಯೇಷನ್ ಆದಾಗ ಸ್ವಲ್ಪ ಸ್ವಲ್ಪ ನಮಗೆ ಅಂದರೆ ವ್ಯವಸಾಯ ಮಾಡೋರಿಗೆ ರೈಟ್ ವೇರಿಯೇಷನ್ ಆದಾಗ ಲಾಸ್ ಆಗೋದಿಲ್ಲ ಜಾಸ್ತಿ. ಎಲ್ಲನೂ ಒಟ್ಟಿಗೆ ಹಾಕ್ಬಿಟ್ಟಾಗ ಪ್ರೈಸಸ್ಗಳು ಡ್ರಾಪ್ ಆದಾಗ ಲಾಸ್, ತುಂಬ ಲಾಸ್ ಆಗಿಬಿಡುತ್ತೆ.
ಇಲ್ಲಿ ಇಲ್ಲಿ ಇದು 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 ಸರ್ ಈ ಥರ ಬಂದ್ಬಿಟ್ರೆ ಇದು ವೇಸ್ಟು ಸರ್.
ನೋಡಿ ಈ ಥರ.
ಇದು ತಕೊಳ್ಳ ಸರ್, ಇದು ಯಾರು ಸೋತಿ ಅಂತಂತಾರೆ ಸರ್ ಇದನ್ನ.
ನೋಡಿ, ಇದು ಈ ಥರ ಬಜ್ಜಿ ಮೆಣಸಿನಕಾಯಿ ಈ ರೀತಿ ಆದರೆ ಬೆಳೆದದ್ದು ವೇಸ್ಟು, ಅದು ಏನಕ್ಕೂ ಉಪಯೋಗ ಆಗೋದಿಲ್ಲ. ಇದು ಮಣ್ಣಲ್ಲೇ ಗೊಬ್ಬರ ಹಾಕ್ಬೇಕಷ್ಟೆ. ಇನ್ನು ಸ್ವಲ್ಪ ಇನ್ನೊಂದು 3-4 ದಿವಸ ಬಿಟ್ಟು ಇವನ್ನ ನಾವು ಕಟಾವು ಮಾಡಿಲ್ಲ ಅಂದರೆ ಮತ್ತೆ ಇನ್ನೊಂದು ಗಿಡದಲ್ಲಿ ಕಾಯಿನೂ ಬರೋದಿಲ್ಲ. ಮತ್ತು ಬೆಳೆದ ಗಿಡ ನೋಡಿ ನೋಡಿ, ಹಾಂ ಬನ್ನಿ ತೋರಿಸ್ತೀನಿ.
ಅಲ್ಲಿ ನೋಡಿ ಸರ್, ರೋಗ ಬಂದ್ಬಿಟ್ಟಿದೆ
ಔಷಧಿ ಹೊಡಿಲ್ಲ ಅಂತಂದರೆ ನೋಡಿ ತೋರಿಸ್ತಾರೆ. ಇದು ಯಾವ ರೋಗ ಹೇಳಿ ನೋಡಿ, ಈ ರೀತಿ ಗಿಡಗಳು ಆಗ್ಬಿಡ್ತವೆ ನೋಡಿ. ಇಲ್ಲ
ಸರ್. ಇದೊಂಥರ ಗೆಡ್ಡಮರ ರೋಗ ಸರ್ ಇದು ನೋಡಿ ಸರ್. ಇದು ಔಷಧಿ ಹೊಡೆಯೋದಕ್ಕೆ ಹಿಂಗಾಗೈತೆ
ನೋಡಿ, ಪಾಪ ರೈತರು ಎಲ್ಲ ಖರ್ಚು ಮಾಡಿ ಇಷ್ಟು ನೋಡಿ ಹಿಂಗೆ ಆಗ್ಬಿಟ್ಟಿದೆ ನೋಡಿ. ನೋಡಿ, ಈ ಥರ ರೋಗ ಬಂದರೆ ಒಂದು ಗಿಡಕ್ಕೆ ಬಂದರೆ ಎಲ್ಲದಕ್ಕೂ ಹಂಗೆ ಶುರುವಾಗ್ಬಿಡುತ್ತೆ. ಔಷಧಿ ಹೊಡಿ.
ಸರ್. ಏನಿಲ್ಲ ಸರ್, ಇದನ್ನ ಬೇರೆ ಸಹಿತ ಕಿತ್ತಾಕ್ಬೇಕು ಸರ್.
ಹ್ಞೂ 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 ಇನ್ನೇನು ಸರ್, ಇನ್ನೇನು ಇದರಲ್ಲಿ ನಿಮಗೆ ಲಾಭ ಆಗ್ತಾ ಇದೆಯಾ? ಪ್ರತಿ ವರ್ಷ ಆಗ್ತಾಯಿದ್ದೀರಾ ಏನು?
ಲಾಭ ಅಂತೂ ಆಗುತ್ತೆ ಸರ್, ಆದರೆ ಇನ್ವೆಸ್ಟ್ ಮಾಡ್ಬೇಕು ಸರ್.
ಹ್ಞೂ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಹ್ಞೂ ಹ್ಞೂ ಹ್ಞೂ
ಇನ್ವೆಸ್ಟ್ ಮಾಡ್ಬೇಕು ಸರ್. ಇವೆಲ್ಲ ಆಗಲ್ಲ ಸರ್, ಏನು ಮಾಡೋಕ್ಕಾಗಲ್ಲ ಸರ್. ಮುಂದಿನ ಪೀಳಿಗೆಗೆ ಇವೆಲ್ಲ ಆಗಲ್ಲ ಸರ್ ಮಾಡೋಕ್ಕೆ.
ಹ್ಞೂ ಹ್ಞೂ
ಏನಿಲ್ಲ ಸರ್, ಬಂದು ಶಿಸ್ತಾಗಿ ತೆಂಗಿನ ಮರ ಏಳಿಸ್ಕೊಂಡು ಕಲ್ಪ ಮರ ಏಳಿಸ್ಕೊಂಡು ಸರ್ ಜೀವನ ಸರ್ ಶುರು ಮಾಡ್ಬೋದು ಸರ್.
ಹ್ಞೂ ಹ್ಞೂ
ಇಲ್ಲೇ ಇದು ಔಷಧಿ ಹೊಡ್ಕೊಂಡು ಹೋಗ್ಬಿಡ್ತಾನೆ ಸರ್. 40-60 ವರ್ಷ ಬರೋ ಮನ್ಸ 30 ವರ್ಷಕ್ಕೆ 40 ವರ್ಷಕ್ಕೆ ಹೋಗ್ಬಿಡ್ತಾನೆ ಸರ್ ಔಷಧಿನೆಲ್ಲ ಸ್ಪ್ರೇ ಮಾಡಿದ್ರೆ.
ಓ ಪಾಪ ಅವ್ರಿಗೂ ಕಷ್ಟ ಇದೆ ನೋಡಿ.
ಹ್ಞೂ ಸರ್.
ಸ್ಪ್ರೇ ಮಾಡಿದ್ರೆ ಅವ್ರಿಗೆ ಔಷಧಿನ ಹೊಡೆದು ಹೊಡೆದು ಅವರು ದೇಹದೊಳಗೂ ಕೂಡ ಗೊತ್ತಿಲ್ಲದಂಗೆ ಸೇರ್ಕೋತಾ ಹೋಗುತ್ತೆ, ಅವರ ದೇಹದ ಕೂಡ ಕ್ಷೀಣಿತ ಹೋಗುತ್ತೆ. ಇಷ್ಟೆಲ್ಲ ರಿಸ್ಕ್ ಇದ್ದರೂ ಕೂಡ ರೈತ ಕಷ್ಟಪಡ್ತಾನೆ, ಆದರೆ ಪ್ರತಿಫಲ ಅವನಿಗೆ ಕಡಿಮೆ ಇದೆ. ಏನೇ ಆಗಲಿ ದುಡಿಮೆನೇ ದೇವರು ಅಂತ ನಂಬಿರೋ ರೈತರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ವಿಡಿಯೋದ ಮುಖಾಂತರ ನಾನು ತೋರಿಸ್ತಾ ಇದ್ದೀನಿ. Thank you. ನೋಡಿ, ಇದು ಬಜ್ಜಿ ಮೆಣಸಿನಕಾಯಿ ತೋಟ. ನೋಡಿ ಫಸಲು ನೋಡಿ, ಮೆಣಸಿನಕಾಯಿ ನೋಡಿ, ಒಂದೊಂದು ಬುಡದಲ್ಲಿ ಎಷ್ಟೆಷ್ಟು ಬಿಟ್ಟಿದೆ ನೋಡಿ. ನೋಡಿ ನೋಡಿ, ಒಂದು ಎಕರೆಗೆ 1 ಟನ್ 2 ಟನ್ ಕಾಯಿ ಬರುತ್ತಿದ್ದು ನೋಡಿ. ನೋಡಿ, ಒಳ್ಳೆ ಇಳುವರಿ ಕೊಟ್ಟಿದೆ ಇದು. ಆದರೆ ವಿಪರ್ಯಾಸ ಏನಂದರೆ ಇದನ್ನು ಕೀಳಲಿಕ್ಕೆ ಲೇಬರ್ಗಳು ಸಿಗ್ತಾಯಿಲ್ಲ. ನೋಡಿ ನೋಡಿ, ಪಾಪ ಕಷ್ಟಪಟ್ಟು ದುಡ್ಡು ಖರ್ಚು ಮಾಡಿ ಬೆಳೆದಿರ್ತಾರೆ. ನೋಡಿ, ಇದು ಒಂದು 2 ಎಕರೆಗೆ ಹಾಕಿದ್ದಾರೆ. 2 ಎಕರೆಗೆ ಇನ್ವೆಸ್ಟ್ಮೆಂಟ್ ಮಾಡಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನೋಡಿ ನೋಡಿ ಎಷ್ಟೆಷ್ಟು ಕಾಯಿಗಳನ್ನು ಬಿಟ್ಟಿದೆ ನೋಡಿ ಬುಡದಲ್ಲಿ.
ರೈತನ ಕಷ್ಟ ತುಂಬಾ ಇದೆ. ಒಳ್ಳೆ ಫಸಲಿದೆ, ಒಳ್ಳೆಯ ಆದಾಯ ಇದೆ ಅಂತ ಹೇಳ್ತಾರೆ. ಪಾಪ ಚೆನ್ನಾಗೂ ಫಸಲು ಬಂದಿದೆ, ಗಿಡನೂ ಚೆನ್ನಾಗಿದೆ. ಆದರೆ ಇದು ಹಸಸ್ರು ಏನಕ್ಕೆ ಹಾಕಿರೋದು? ಕಲ್ ಕಲರು ಮಧ್ಯ ಮಧ್ಯದಲ್ಲಿ
ಎಲ್ಲಿ ಯಾವುದು
ಕಲ್ ಕಲರು ಇದು ಹಾಕಾರಲ್ಲ,
ಅದು ಹುಳ ಪಳ ಬಂದ್ರೆ ಕಚ್ಕತ್ತ
ಅದಕ್ಕೆ ಗಮ್ ಹಾಕ್ಬಿಡ್ತಾರೇನೋ.
ಗಮ್ ಹಾಕಾರೆ.
ಹ್ಞೂ ಹ್ಞೂ
ಅದು ತಿಂಗ್ಳಿಗೆ ಒಂದ್ಸಲ ಅದು ಗಮ್ಮ ಸೋರ್ಬಿಟ್ರೆ ಹುಳಗಳು ಕಂಟ್ರೋಲ್ ಆಯ್ತಾವ ಅಂದ್ಬಿಟ್ಟು ಹಾಕಾರೆ.
ಹಾಂ ಹಾಂ ಕಂಟ್ರೋಲ್ ಆಗಲ್ವಾ?
ಹ್ಞೂ ಅದ್ರ ಬಗ್ಗೆ ಅದನ್ನೇ ಒಂದು ವಿಡಿಯೋ ಮಾಡಿಬೇಕು, ಅದನ್ನೇ ಅದ್ರದ್ದು ಅನ್ಕೊಳ್ಬೇಕು ತೋರಿಸು.
ಹ್ಞೂ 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 ನೋಡಿ, ಈ ರೀತಿ ಪ್ಲಾಸ್ಟಿಕ್ಕನ್ನು ಹಾಕಿ ಮರದ ಮೇಲೆ ಪ್ಲಾಸ್ಟಿಕ್ಕನ್ನು ಹಾಕ್ತಾರೆ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ. ನೋಡಿ, ನೀವು ನೋಡ್ತಾ ಇರ್ಬೋದು. ಈ ಪ್ಲಾಸ್ಟಿಕ್ಗಳನ್ನು ಹಾಕೋದ್ರಿಂದ ಅದಕ್ಕೆ ಕೆಲವೊಂದಷ್ಟು ಗಮ್ಮನ್ನು ಹಾಕಿರ್ತಾರೆ. ಗಮ್ಮು ಅದೊಂಥರ ಸ್ಮೆಲ್ಲು ಇರುತ್ತೆ. ಈ ಹುಳಗಳೆಲ್ಲ ಬಂದಾಗ ಏನಾಗುತ್ತೆ, ಈ ಅದರ ಸ್ಮೆಲ್ಲಿಗೆ ಹೋಗಿ ಅದ್ರ ಮೇಲೆ ಕೂತ್ಕೊಳ್ತವೆ. ಆ ಕವರ್ ಮೇಲೆ ಕೂತ್ಕೊಂಡಾಗ ಈ ಹುಳ ಪಡಿಗಳು, ಕ್ರಿಮಿಕೀಟಗಳು ಏನು ಬರ್ತವೆ ನೋಡಿ. ಇಲ್ಲಿ ತೋರಿಸ್ತೀನಿ ಬನ್ನಿ ನಿಮಗೆ. ಹಾಂ, ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಾ ವಿಡಿಯೋದಲ್ಲಿ? ಹಾಂ, ನೋಡಿ ಎಷ್ಟು ಹುಳಗಳು ಕಚ್ಕೊಂಡಿದೆ ಅಂತೇಳಿ. ಅವು ಇಲ್ಲಿ ಗಿಡದ ಮೇಲೆ ಆಗ್ತಕ್ಕಂಥ ಪರಿಣಾಮನ ಕಂಟ್ರೋಲ್ ಮಾಡ್ತವೆ. ಪೇಪರ್ ಹಾಕಿ ಕಂಬಗಳ ನೋಡಿ, ಪೋಲ್ಗಳನ್ನು ನೆಟ್ಟು ಅದಕ್ಕೆ ದಾರವನ್ನು ಕಟ್ಟಿದ್ದಾರೆ. ದಾರ ಕಟ್ಟಿದ್ದಾರೆ. ಅದು ಪೋಲನ್ನು ಹಾಕ್ಬಿಟ್ಟು ದಾರ ಕಟ್ಟಿ ಅದನ್ನು ಮಾಡಬೇಕು.
ಫಸ್ಟು ಅಂದರೆ ಫಸ್ಟು ಒಂದು 60,000 ರೂಪಾಯಿ ಗೊಬ್ಬರ ಹೊಡಿಸ್ತೀವಿ ಅದಕ್ಕೆ.
ನೋಡಿ, ಅದು ಮಧ್ಯದಲ್ಲಿ ಅದು ನೀರು ಬೇಗ ಆವಿ ಆಗಬಾರ್ದು ಮತ್ತು ಅದರ ಪೋಷಕಾಂಶಗಳು ಮಣ್ಣಲ್ಲಿ ಸೇರ್ಕೋಬೇಕು ಅಂತೇಳಿ ಪೇಪರ್ನ ಹಾಕಿ ಅದ್ರ ಮೇಲ್ಗಡೆ ನರ್ಸರಿ ಗಿಡಗಳನ್ನ ತಂದು ಹಾಕಿ ಬೆಳೆಸಿರೋದು. ನೋಡಿ, ಎಷ್ಟು ಇದನ್ನೆಲ್ಲ ಕೂದ್ರೆ 2-3 ಟನ್ನು ಕಾಯಿನೇ ಆಗುತ್ತೆ ಇವಾಗ. ಆದರೆ ಕೀಳಲಿಕ್ಕೆ ಆಳುಗಳು ಸಿಗೋದಿಲ್ಲ, ಬೇರೆ ಕಡೆಯಿಂದ ಕೂಲಿಯವ್ರನ್ನ ಕರ್ಕೊಂಬಂದು ಮಾಡಿಸ್ಬೇಕು. ನೋಡಿ, ಇನ್ನು ಸ್ವಲ್ಪ ದಿವಸ ಬಿಟ್ಟರೆ ಇಲ್ಲೇ ಕೆಂಪಾಗಿ ಕೊಳ್ತೋಗ್ತವೆ. ನೋಡಿ ಎಲ್ಲ ಹೆಂಗಾಗ್ತದೆ ನೋಡಿ. ಕೆಲವೊಂದು ಕೊಳ್ತೋಗಿ ಬಿದ್ದೋಗಿದೆ, ಏನು ಮಾಡ್ತೀರಾ? ಅದು ತಿನ್ನಲಿಕ್ಕಾಗಲ್ಲ, ತಿನ್ನೋಕ್ಕಾಗಲ್ಲ, ತಿನ್ನೋಕ್ಕಾಗಲ್ಲ.
ನೋಡಿ, ಇಲ್ಲೆಲ್ಲ ಕಾಯಿಗಳು ಏನಾಗಿದೆ ನೋಡಿ, ಕಾಯಿಗಳು ನೋಡಿ, ಒಂದು ಗಿಡದಲ್ಲಿ ಎಷ್ಟು ಕಾಯಿ ಬಿಟ್ಟಿದೆ ನೋಡಿ. ನೋಡಿ, ಒಂದು ಗಿಡದಲ್ಲಿ 1 kg, ಒಂದು ಗಿಡದಲ್ಲೇ 1 kg ಕಾಯಿ ಮೇಲಿದೆ ನೋಡಿ. ಒಂದು ಗಿಡದಲ್ಲಿನೇ 1 kg ಮೇಲಿದೆ. 1 kgಗೆ ಒಂದು 30 ರೂಪಾಯಿ ಅಂತ ಇಟ್ಟುಕೊಂಡ್ರೆ, ಒಂದು ಗಿಡದಿಂದ 30 ರೂಪಾಯಿ ಅಂದರೆ ಒಂದೆರಡು ಎಕರೆಗೆ ಎಷ್ಟು ಗಿಡಗಳು ಹಾಕಿರ್ತಾರೆ ಅದ್ರ ಮೇಲೆ ಇನ್ನೂ ರೈಟು ಜಾಸ್ತಿ ಸಿಕ್ಕಿದ್ರೆ ಇನ್ನೂ ಜಾಸ್ತಿ ಆದಾಯ ಆಗುತ್ತೆ.